ಮೋಟಿವೇಶನ್ ಬೇಕು ತಾನೆ ಲೈಫಲ್ಲಿ? ಮೋಟಿವೇಶನ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ, ಕರೆಕ್ಟಾ? ಹೌದಾ ಇಲ್ವಾ? ಇಲ್ಲ ಸೆಲ್ಫ್ ಮೋಟಿವೇಶನ್ ಇರಬೇಕು ಲೈಫಲ್ಲಿ, ಇಲ್ಲ ಬೇರೆಯವರಿಂದ ಮೋಟಿವೇಶನ್ ತಗೋಬೇಕು. ಎರಡು ಇಲ್ಲ ಅಂದರೆ so self discipline starts with the mastery of your thoughts. ಅಂದರೆ ಏನು ಮಾಸ್ಟ್ರಿ ಆಫ್ your thoughts ಅಂದರೆ ಏನು? ಸೆಲ್ಫ್ ಡಿಸಿಪ್ಲಿನ್ ಅಂದರೆ ಏನಪ್ಪ? ಫಸ್ಟು ನಮ್ಮಲ್ಲಿ ನಮಗೊಂದು ಶಿಸ್ತು ಬರೋದು, ಹೌದಾ? ಸೊ ಆ ಶಿಸ್ತು ಯಾವಾಗ ಬರುತ್ತೆ ಅಂದರೆ ನಮ್ಮ ಥಾಟ್ ಪ್ರಾಸೆಸ್ ಕರೆಕ್ಟಾಗಿದ್ದಾಗ. ಅರ್ಥ ಆಗ್ತಿದೆಯಾ? ಈಗ ಫಾರ್ ಎಕ್ಸಾಂಪಲ್ ಏನು ಹೇಳ್ತಾರೆ, if you control what you think, you cannot control what you do. ನಿಮ್ಮ ಥಿಂಕಿಂಗ್ ನೀವಾಗಿರ್ತೀರಾ, ನೀವೇನು ಯೋಚನೆ ಮಾಡ್ತೀರಲ್ಲ, ಈಗ ಇವತ್ತು ನಾನು ಒಸಾಮಾ ಬಿನ್ ಲ್ಯಾಡನ್ ಆಗ್ತೀನಿ ಅಂತ ದಿನ ಅದೇ ಯೋಚನೆ ಮಾಡಿದ್ರೆ ನಾಳೆ ಒಂದಿನ ಆಗಿರ್ತೀರ. ಸೊ ನೀವೇನು ಯೋಚನೆ ಮಾಡಿರ್ತೀರಲ್ಲ ಅದೇ ನೀವು ಆಗ್ತಾ ಹೋಗ್ತೀರಾ. ಅರ್ಥ ಆಗ್ತಿದೆಯಾ? ಸೊ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾ ಹೋಗ್ತಾರೆ, ಗೊತ್ತಾ? ಅಂಬಾನಿ ಅಂತ ದೊಡ್ಡ ದೊಡ್ಡವ್ರು ಹೇಳ್ತಾರೆ ಯೂಶ್ವಲಿ. ಅವ್ರು ಏನು ಮಾಡ್ತಾರೆ, ಎವ್ರಿ ಡೇ ಅವ್ರು ಕನ್ನಡಿ ಮುಂದೆ ನಿಂತ್ಕೊಂಡು ಫೈವ್ ಇಯರ್ ಪ್ಲಾನ್ ಅಂತ ಏನು ಇಂಡಿಯಾದಲ್ಲಿದೆ ಗೊತ್ತು ತಾನೇ? ಫೈವ್ ಇಯರ್ ಪ್ಲಾನ್ ಪಂಚವಾರ್ಷಿಕ ಯೋಜನೆ ಇತ್ತು, ಇವಾಗ ಚೇಂಜ್ ಆಗಿದೆ, ಓಕೆ, ನೀತಿ ಆಯೋಗ ಇದೆಲ್ಲ. ಬಟ್ ಆ ಥರ ನಾವು ಅಟ್ಲೀಸ್ಟ್ ಒಂದು ವೀಕಾದ್ರು ಪ್ಲ್ಯಾನ್ ಮಾಡ್ಕೋಬೇಕು ಲೈಫಲ್ಲಿ. ನಾನು ಒಂದು ವೀಕಲ್ಲಿ ಇಷ್ಟು ಇಂಪ್ರೂವ್ ಆಗಿರ್ತೀನಿ, ಒಂದು ವರ್ಷ ಆದಮೇಲೆ ನನ್ನ ನಾನು ಇಲ್ಲಿ ನೋಡೋಕೆ ಇಷ್ಟಪಡ್ತೀನಿ. ಅರ್ಥ ಆಗ್ತಿದೆಯಾ? ಸೊ ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಚೆಕ್ ಮಾಡಿ, ಎವ್ರಿ ಡೇ ಮಿರರ್ ಮುಂದೆ ನಿಂತ್ಕೊಂಡು ಟೂ ಇಯರ್ಸ್ ಆದಮೇಲೆ ಅಥವಾ ಒನ್ ಇಯರ್ ಆದಮೇಲೆ ನಾನು ಇದಾಗಿ ನೋಡ್ತೀನಿ, ನಾನು ಬ್ಯಾಂಕಿಂಗ್ ಪಿ ಒ ಆಗಬೇಕು ಅಥವಾ ಕ್ಲರ್ಕ್ ಕ್ಲಿಯರ್ ಎಕ್ಸಾಮ್ ಕ್ಲಿಯರ್ ಮಾಡಬೇಕು. ಸೊ ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬ important. So what you think is your character. ನೀವೇನು ಯೋಚನೆ ಮಾಡ್ತೀರಲ್ಲ ಅದೇ ನಿಮ್ಮ ವ್ಯಕ್ತಿತ್ವ ಆಗ್ತಾ ಹೋಗುತ್ತೆ.